ಸೊ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಸೊ ಗೈಸ್, ಇವತ್ತು ನಾ ಹೋಗ್ತಾ ಇದ್ದೀನಿ ಗೈಸ್, ಇವತ್ತು ನನ್ನ ನಾಲ್ಕನೇ ಬೆಟ್ಟಕ್ಕೆ ಗೈಸ್. ಮೂರನೇ ಬೆಟ್ಟ ಕಂಪ್ಲೀಟ್ ಆಗಿದೆ ಗೈಸ್, ಈಗ ನಾಲ್ಕನೇ ಬೆಟ್ಟಕ್ಕೆ ಹೋಗ್ತಿದ್ದೀನಿ ಗೈಸ್. ಈ ಬೆಟ್ಟ ಇರೋದು ಇಲ್ಲಿ ಜಸ್ಟ್ ನಮ್ಮ ಮನೆಯಿಂದ ಮೂರು ಕಿಲೋಮೀಟ್ರಲ್ಲಿ ಬೆಟ್ಟ ಇದೆ ಗೈಸ್. ಇದು ಆ್ಯಕ್ಚುಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮನೆ ಇರೋದೇ ಕಾಡಲ್ಲೇ ಇರೋದು ಗೈಸ್. ನಮ್ಮ ಕಾಡಲ್ಲೇ ಇರೋದು. ತ್ರೀ ಇಯರ್ಸ್ ಆಯ್ತು ಕಾಡಲ್ಲೇ ಇದ್ದೇವೆ ಈಗ ಸುಮಾರು. ಈಗ ಹಾಗೆ ಹಾಗೆ ಪಕ್ಕದಲ್ಲಿರೋ ಬೆಟ್ಟಕ್ಕೆ ಹೋಗಿ ಹತ್ತಿ ತೋರಿಸುವಂತ ಮಾಡಿದ್ದೇನೆ. ಹೋಗುವ ಗೈಸ್, ಯಾವ ಥರ ಇದೆ ಅಂತೇಳಿ ತೋರಿಸ್ಕೊಂಡು ಬಂದ್ಬಿಡ್ತೇನೆ ಆಯಿತಾ. ಇವತ್ತು ಬೆಟ್ಟ ಹತ್ತಿದ್ದೇನೆ, ಸ್ವಲ್ಪ ಡೇಂಜರ್ ಅಂತಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಫಾರೆಸ್ಟ್ ಆಫೀಸ್ನವ್ರು ಸುಮಾರು ಕಾಡು ಪ್ರಾಣಿಗಳೆಲ್ಲ ಮೇಲೆ ಬಿಟ್ಟಿದ್ದಾರೆ. ಸೊ ಆ ಕಾಡು ಪ್ರಾಣಿ ಬಿಟ್ಟ ಬೆಟ್ಟಕ್ಕೆ ನಾವು ಹೋಗಿ ಇವತ್ತು ಹೋಗ್ತಿದ್ದೇನೆ ಗೈಸ್. ಅದು ಸುಮಾರು ಕರಡಿ ಅಂತ ಪ್ರಾಣಿಗಳೆಲ್ಲ ಬಿಟ್ಟಿದ್ದಾರೆ. ನೋಡುವ, ಹೋಗಿ ಕರಡಿ ಸಿಕ್ಕರೆ ನೋಡ್ಕೊಂಡು ಬರುವ. ಹೋಗಿ ಸ್ವಲ್ಪ ಮೇಲೆ ಹತ್ತಿ ಹತ್ಕೊಂಡು ವಾಪಸ್ ಬರುವ. ನೋಡುವ ಯಾವ ಪ್ರಾಣಿ ಇದ್ದಾವೆ ಅಂತೇಳಿ ನೋಡುವ, ಯಾವ್ದು ಕಣ್ಣಿಗೆ ಬೀಳ್ತದೆ ಯಾವುದಿಲ್ಲ ಅಂತೇಳಿ ನೋಡ್ಕೊಂಡು ಬಂದ್ಬಿಡುವ ಆಯ್ತಾ. ಸ್ವಲ್ಪ ತಲೆ ಓಡಿಸ್ಕೊಂಡು ಹೋಗ್ಬೇಕು ಗೈಸ್, ಯಾಕಂತ ಹೇಳಿದ್ರೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಕ್ ಬರಲ್ಲ. ಹೋಗುವ. ಇವತ್ತು ಆದಷ್ಟು ಬೇಗನೆ ಹೊರಟ್ಬಿಟ್ಟಿದ್ದೇನೆ, ಒಂದು ಎರಡೂವರೆ ಆಯ್ತು ಈಗ. ಎರಡೂವರೆಗೆ ಬೇಗ ಬಿಸಿಲಲ್ಲೇ ಹೋಗ್ಬಿಟ್ಟೆ, ಯಾಕಂದ್ರೆ ಸೇಫ್ಟಿ ಬಿಸಿಲು ನೀರೆಲ್ಲ ಇಟ್ಕೊಂಡ್ ಬಂದಿದ್ದೀನಿ, ನೀರು ಟಿಫನ್ ಎಲ್ಲ ಇಟ್ಕೊಂಡು ಬಂದಿದ್ದೇನೆ. ಹಾಗೆ ಬೇಗ ಹೋಗ್ತಾ ಇದ್ದೇನೆ ಗೈಸ್ ಇವತ್ತು. ನೋಡುವ, ನೋಡ್ಕೊಂಡ್ ಬಂದ್ಬಿಡುವ ಗೈಸ್, ಬನ್ನಿ. ಗೈಸ್, ನಾವು ಇವತ್ತು ಬೆಟ್ಟ ಹೋಗ್ತಿದ್ದೀವಲ್ಲ, ಇದೇ ಬೆಟ್ಟ ನೋಡಿ. ನೋಡ್ಲಿಕ್ಕೆ ತುದಿ ಸಣ್ಣ ಕಾಣ್ತದೆ, ಎಷ್ಟು ದೊಡ್ಡದುಂಟು ಗೊತ್ತಾ ಅದು. ನೋಡಿ ಇಲ್ಲೆಲ್ಲ forest full full forest guys ಇದೆಲ್ಲ. ಈ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ ಇವತ್ತು, ನೋಡುವ. ಗೈಸ್, ಇದೆ ಇಲ್ಲಿ ಹತ್ತತ್ರ ಬಂದೆ ನೋಡಿ, ಇದೇ ಬೆಟ್ಟ ಎಷ್ಟು ಸಖತ್ತಾಗಿದೆ ಗೈಸ್ ನೋಡಿ. ಇಲ್ಲಿಂದ ಹೋಗಿ ಬಿಡುವ, ಇಲ್ಲಿಂದ ಹೋಗಿ ಬಿಡುವ, ನೋಡುವ ಯಾವ ಥರ ಇದೆ ಅಂತ ಹೇಳಿ. ವಾಹ್, ಸೂಪರ್ ಆಗಿದೆ ಗೈಸ್. ಕೊಡ್ತಾ ಇದ್ದೀನಿ ಗೈಸ್, ಕೈ ಕಾಲೆಲ್ಲ ನಡುಗ್ತಾ ಇದೆ, ಏನೋ ಒಂದು ಧೈರ್ಯ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಇದು ನನ್ನ ನಾಲ್ಕನೇ ಬೆಟ್ಟ ಈಗ. ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ಹೋಗುವ. ಬೆಟ್ಟ ಹತ್ತನೇ ಇದ್ದೀನಿ, ಆವತ್ತಿಂದ ಏನೋ ಸೌಂಡ್ ಬರ್ತಾ ಉಂಟು ಗೈಸ್, ಏನಂತ ಹೇಳೋದು ಸರಿ ಗೊತ್ತಾಗ್ತಿಲ್ಲ. ಅದು ಟಕ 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 ಅಂತ ಹೇಳಿ ಯಾವ ಮರ ಏನಾದ್ರು ಕಡಿತಿದ್ದಾರೆ ಟಕ ಟಕ ಏನಂತೇಳಿ ಗೊತ್ತಾಗ್ತಿಲ್ಲ. ಓ ಮೈ ಗಾಡ್, ಅದು ನೀರು ಬಾಟ್ಲಿ ಗೈಸ್. ಅದು ನನ್ನ ಬ್ಯಾಗಲ್ಲಿರೋ ನೀರು ಬಾಟ್ಲಿ ಅದು. ನೋಡಿದ್ರೆ ಅದೇ ಹೇಳ್ತೀನಿ ಏನು ಟಕ ಟಕ ಅಂತೇಳಿ. ನೋಡಿದ್ರೆ ನೀರು ಬಾಟ್ಲಿ ನನ್ನ ಬ್ಯಾಗ್ ಟಕ ಟಕ ಅಂತ ಹೇಳ್ತಾ ಉಂಟು. ನಾ ಅದೇ ಟಕ ಟಕ ಅಂತ ಏನೋ ಕಡಿತಿದೆ ಅಂತ ಹೇಳ್ತಿದ್ದೆ ನಾನು ನೋಡಿದ್ರೆ. ಕೊನೆಗೂ ಹತ್ತತ್ರ ಬರ್ತಾ ಇದ್ದೇನೆ, ಬೆಟ್ಟದ ಹತ್ತತ್ರ. ಇಷ್ಟು ದೂರ ಒಂದು ಕಿಲೋಮೀಟ್ರ್ ಬಂದಾಯ್ತಂತ, ಇನ್ನು ಬೆಟ್ಟದ ಹತ್ತತ್ರ ಬರ್ತಾ ಇದ್ದೇನೆ ಈಗ. ವಾ, ಸಿಕ್ಕಾಪಟ್ಟೆ ಬಿಸಿಲು, ಬೇಗ ಬಂದುಬಿಟ್ಟಿದ್ದೇನೆ. ಸೊ ಬಿಸಿಲು ತುಂಬ ಉಂಟು, ತುಂಬ ಎಕ್ಸೈಟ್ಮೆಂಟ್ ಸಹ ಉಂಟು ಮೇಲೆ ಹೋಗ್ಲಿಕ್ಕೆ. ವಾ, ಏನೇನೆಲ್ಲ ಬಿದ್ದಿದಪ್ಪ. ಶ್ಯೆ.
ಸಖತ್ತಾಗಿದೆ ಗೈಸ್ ಬೆಟ್ಟ, ಎಷ್ಟು ಸೂಪರ್ ಆಗಿದೆ. ಮಳೆಗಾಲದಲ್ಲಿ ಬರ್ಲಿಕ್ಕೆ ಆಗಲ್ಲ ಗೈಸ್ ನಂಗೆ, ಯಾಕಂದ್ರೆ ಫುಲ್ ಮಳೆ, ಮೇಲೆ ಹೋಗಿ ಕೆಳಗೆ ಬರೋಷ್ಟು ಮಳೆ ಬಂದ್ಬಿಡ್ತದೆ. ಹಾಗಾಗಿ ಹತ್ಲಿಕ್ಕೆ ಆಗಲ್ಲ, ಸ್ವಲ್ಪ ಕಷ್ಟ ಆಗೋದು. ಫೋನು ಕ್ಯಾಮರಾ ಎಲ್ಲ ಇರ್ತದಲ್ಲ, ಅದೆಲ್ಲ ನೀರು ನೀರು ಚಂಡಿ ಆಗಿಬಿಡ್ತದೆ. ನೋಡುವ ಮೇಲೆ ಹೋಗುವ ಹೋಗುವ ಹೋಗುವ. ಎಷ್ಟು ಚಂದ ಇದೆ ಗೊತ್ತಾ ಗೈಸ್ ಇದು. ಒಂಥರ ಲೈನಾಗಿ ಮರ ನೆಟ್ಟಾಗ ಉಂಟು. ನೋಡಿದ್ರೆ ಮರ ನೆಟ್ಟಿದ್ದಲ್ಲ, ತಾನೇ ಬೆಳೆದದ್ದು. ಅಷ್ಟು ಸೂಪರ್ ಆಗಿ ಉಂಟು ಗೈಸ್ ಇದು. ಫುಲ್ ಅರಣ್ಯ ಪ್ರದೇಶ. ಓ ಮೈ ಗಾಡ್, ಎಷ್ಟು ದೂರ ಬಂದ್ಬಿಟ್ಟೆ ನೋಡಿ ಗೈಸ್. ನೋಡಿ ಲೈನಾಗಿ ಎಷ್ಟು ಚಂದ ಉಂಟು ನೋಡಿ. ಬಾ ಬಾ, ಫುಲ್ಲು ನೆಟ್ಟಾಗಿ ಉಂಟು ಮರ ಎಲ್ಲ, ಅಷ್ಟು ಚಂದ ಉಂಟು. ನೋಡಿದ್ರೆ ತಾನಷ್ಟು ತಾನೇ ಬೆಳೆದದ್ದು. ಒಳ್ಳೆ ಮರ ಉಂಟು, ಕಾಡು ಒಳ್ಳೆ ತಂಪು ಗಾಳಿ ಉಂಟು ಗೈಸ್ ಇಲ್ಲಿ. ಗೈಸ್ ಇಲ್ಲಿ ಕಾಣ್ತಿರ್ಬೋದು ನಿಮಗೆ ಎಷ್ಟು ಚಂದ ಇದೆ ಅಂದರೆ ನೋಡಿ, ಮರ ಅಲ್ಲಲ್ಲಿ ಅಲ್ಲಲ್ಲಿ ಲೈನಾಗಿ ನೆಟ್ಟಾಗಿ ಉಂಟದು. ಅದು ನೋಡಿದ್ರೆ ನೆಟ್ಟಿದಲ್ಲ, ಅದು ಬೆಳೆದೈತೆ ಅಷ್ಟು ತಾನೇ. ನೋಡಿ ಗೈಸ್, ಅಬ್ಬಾ ಎಷ್ಟು ಚಂದ ಉಂಟು ಗೊತ್ತಾ. ವಾ, ಸಾಕಾಗೋಯ್ತು ಗೈಸ್ ಇಲ್ಲಿವರೆಗೆ ಬಂದು. ಎಷ್ಟು ಬ್ಯೂಟಿಫುಲ್ ಅಂದರೆ ನೋಡಿ ಗೈಸ್, ಎಷ್ಟು ಚಂದ ಇದೆ. ವಾ, ಅರ್ಧದವರೆಗೆ ಬಂದೆ ಗೈಸ್ ಈಗ ಬೆಟ್ಟಕ್ಕೆ. ಅರ್ಧದವರೆಗೆ ಬಂದು ಇನ್ನು ಸ್ವಲ್ಪ ಉಂಟು ಮೇಲೆ ಹತ್ತಲಿಕ್ಕೆ. ಮೇಲೆ ಹತ್ತಿ ತೋರಿಸಿ ಬಿಡ್ತೇನೆ. ಹ್ಮ್ ಅಬ್ಬಾ, ಆ ಹೋದ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡ್ತೇನಲ್ಲ ಗೈಸ್, ಇದು ಕಪ್ಪದ ಗುಡ್ಡ ಅಂತೇಳಿ. ಆ ಗುಡ್ಡ ಇಲ್ಲೇ ಬರುದು, ಸ್ಟ್ರೈಟ್ ಹೋಗ್ಬೇಕು ಇಲ್ಲೇ ಸ್ಟ್ರೈಟ್. ಆ ಒಂದ್ಸಲಿ ಎಷ್ಟು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ನಡ್ಕೊಂಡು ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಇಲ್ಲೇ ಅದು, ಇದೇ ಬೆಟ್ಟ. ಈ ಬೆಟ್ಟದಿಂದ ಹೋಗಿದ್ದೆ, ನಡ್ಕೊಂಡು ಹೋಗಿಬಿಟ್ಟಿದೆ ಗೈಸ್. ಕೆಳಗಡೆ ನಾ ಬಂದ ರೋಡ್ ಕಾಣ್ತಿರ್ಬೋದು ನಿಮಗೆ. ಹೋಗುವ, ಇನ್ನು ಹತ್ರದಲ್ಲಿ ಉಂಟು ಇನ್ನು ಬೆಟ್ಟ. ನಂಗೆ ಅನಿಸ್ತದೆ ಈ ಬೆಟ್ಟ ಯಾರು ಹತ್ತೇ ಇಲ್ಲ ಅಂತ ಅನಿಸ್ತದೆ ಗೈಸ್. ಯಾಕಂದ್ರೆ ಅಷ್ಟು ಇದು ಉಂಟು. ಈಗ ಫುಲ್ ಈಗ ಡೌನ್ ಗೈಸ್. ಈಗ ಹತ್ತುವಾಗ ಒಂಥರ ಭೂಮಿನ ಹೀಗಾದ ಕಾಣ್ತದೆ ಗೈಸ್. ಅಷ್ಟು ಇದು ಉಂಟು, ಯಾರು ಹತ್ತಲಿ ಅಲ್ವಾ ಇದು ಬೆಟ್ಟ, ನಾನೇ ಫಸ್ಟ್ ಟೈಮ್ ಹತ್ತುದು ಅಂತ ಹೇಳಿ ಅನಿಸ್ತಾ ಉಂಟು ಗೈಸ್. ನೋಡಿ ಗೈಸ್, ಎಷ್ಟು ಮೇಲೆ ಬಂದ್ಬಿಟ್ಟೆ ಈಗ. ವಾ, ಸಾಕು ಸಾಕಾಗೋಯ್ತು ಗೈಸ್. ಈಗ ಹೋಗುವ ಹೋಗುವ ಮೇಲೆ ಹೋಗ್ತಾನೆ ಇರುವ. ಒಂದು ವಸ್ತು ಸಿಕ್ಕಿಬಿಟ್ಟು ನಮಗೆ, ಏನಂತೇಳಿ ನೋಡುವ. ನೋಡಿ ಗೈಸ್, ಇದೇನಂತ ಗೊತ್ತಾಯ್ತು ಗೈಸ್, ಇದು ಕಡಲೆ ಬೀಜ ಥರ ಕಾಣ್ತಾ ಉಂಟಲ್ಲ ನಿಮಗೆ. ನೋಡಿ, ಸೇಮ್ ಕಡಲೆ ಬೀಜ ಥರನೇ ಕಾಣ್ತಾ ಉಂಟು. ಆದ್ರೆ ಅದು ಕಡಲೆ ಬೀಜ ಅಲ್ಲ ಗೈಸ್ ಇದು. ಇದೇನು ಗೊತ್ತಾ, ಇಲ್ಲಿ ಜಿಂಕೆ ಎಲ್ಲ ಓಡಾಡ್ತದೆ, ಜಿಂಕೆ ಜಿಂಕೆ ಸಗಣಿ ಗೈಸ್ ಅದು. ನೋಡ್ಲಿಕ್ಕೆ ಸೇಮ್ ಕಡಲೆ ಬೀಜ ಥರ ಕಾಣ್ತದೆ. ಇದೇನಪ್ಪ ನೋಡುವಾಗ ಗೊತ್ತಾಯ್ತು, ನೋಡಿದ್ರೆ ಜಿಂಕೆ ಅದು. ಜಿಂಕೆ ಅದು ಗೈಸ್ ಇದು ನೋಡಿ, ಜಿಂಕೆ ಸಗಣಿ. ಮೇಲೆ ಹೋಗ್ತಾ ಹೋಗ್ತಾ ಇನ್ನೇನೇ ಸಿಗುತ್ತೋ ನೋಡುವ.
ನಂಗೆ ಏನು ನೆನಪಾಗ್ತದೆ ಗೊತ್ತಾ? ಇದು ಯಾರು ಬರೆದ ಕಥೆಯೋ ನನಗಾಗಿ ಬಂದ ವ್ಯಥೆಯೋ ಅನ್ನೋ ಥರ ಉಂಟು ಗೈಸ್. ಈಗ ಯಾಕೆ ಗೊತ್ತಿಲ್ಲ ನೋಡಿ, ಬಂದು ಈಗ ಒಂದು ಮರದಲ್ಲಿ ಹತ್ತಿ ಕೂತಿದ್ದೇನೆ ಈಗ. ನೋಡಿ ಎಷ್ಟು ಮೇಲೆ ಬಂದು ಸಾಕಾಗಿ ಹೋಯ್ತು ಗೈಸ್ ನನಗೆ. ಇನ್ನೂ ಉಂಟು ಮೇಲೆ ಹತ್ತಲಿಕ್ಕೆ. ಈ ಅರ್ಧಕ್ಕೆ ಬಂದು ಒಂದು ಮರ ಹತ್ತಿ ಕೂತ್ಬಿಟ್ಟೆ, ಸ್ವಲ್ಪ ನೀರು ಕುಡುವ ಅಂತ ಹೇಳಿ. ಅಬ್ಬಾ ನೋಡಿ ಗೈಸ್, ಅರಣ್ಯ ಪ್ರದೇಶ ಯಾವ ಥರ ಕಾಣ್ತಾ ಇದೆ ಅಂದರೆ ನೋಡಿ, ಎರಡು ಕಣ್ಣು ಸಾಲೋದಿಲ್ಲ ಗೈಸ್, ಆ ಥರ ಇಡೀ ಭೂಮಿನೇ ನೋಡ್ದಾಗ್ತಾ ಉಂಟು. ನೋಡಿ ನೋಡಿ ಗೈಸ್, ನಮ್ಮ ಮನೆ ಕಾಣ್ತಿರ್ಬೋದು ನಿಮ್ಗೆ ಅಲ್ಲಿ ಅಲ್ಲಿ ಚಿಕ್ಕದಾಗಿ ಕಾಣ್ತದೆ ನೋಡಿ, ಅದೇ ನಮ್ಮ ಮನೆ. ಫುಲ್ ಅರಣ್ಯ ಪ್ರದೇಶದಲ್ಲೇ ಉಂಟು ನಮ್ಮ ಮನೆ ಸಹ. ಇಷ್ಟು ದೊಡ್ಡ ಬೆಟ್ಟ ಹತ್ತೀನಿ ಅಂದರೆ ಇಷ್ಟು ದೊಡ್ಡ ಬೆಟ್ಲಿಕ್ಕೆ ಬೆಟ್ಟ ಹತ್ತಲಿಕ್ಕೆ ಆಗಲ್ಲ ನನಗೆ. ಅಷ್ಟಾದರೂ ಕೂಡ ಈ ಬೆಟ್ಟದ ಮ್ಯಾ ಬೆಟ್ಟ ಹತ್ಬೇಕಂತ ನಂಗಿದೆ. ಯಾಕೆಂತ ಹೇಳಿದರೆ ನನ್ನ ಮೇಲೆ ನನಗೆ ನಂಬಿಕೆ ಇದೆ, ಈ ಬೆಟ್ಟ ಹತ್ತೇ ಹತ್ತೀನಿ ಅಂತ. ಹಾಗೆ ಪ್ರತಿಯೊಬ್ಬರ ಲೈಫಲ್ಲೂ ಅವ್ರ ಮೇಲೆ ನಂಬಿಕೆಯನ್ನು ಇಟ್ಟು ಮುಂದಿನ ಕೆಲಸ ಮಾಡೋಕ್ಕೆ ಯೋಚನೆ ಮಾಡಬಾರ್ದು, ಡೈರೆಕ್ಟ್ ಮುಂದಿನ ಕೆಲಸ ಮಾಡ್ಬೇಕು ಗೈಸ್. ಅದಕ್ಕೆ ಹೇಳೋದು, ನಿಮ್ಮ ಮೇಲೆ ನೀವು ನಂಬಿಕೆಯನ್ನಿಡಿ. ಪ್ರತಿಯೊಂದು ಎಷ್ಟೇ ದೊಡ್ಡ ಕೆಲಸ ಇರಲಿ, ಎಷ್ಟೇ ದೊಡ್ಡ ಕಷ್ಟನೇ ಇರಲಿ, ಅದು ಸಾಗ ಅದು ಸಕ್ಸಸ್ ಆಗೇ ಆಗುತ್ತೆ ಗೈಸ್. ಹಾಗೆ ನೋಡಿ, ಇಷ್ಟು ದೊಡ್ಡ ಬೆಟ್ಟವನ್ನು ಹತ್ತಲಿಕ್ಕೆ ನನಗೆ ಆಗ್ತಿರ್ಲಿಲ್ಲ. ನನ್ನ ಮೇಲೆ ನಾನು ನಂಬಿಕೆ ಇಟ್ಟು ಬಂದದ್ದು, ಹಾಗಾಗಿ ಹತ್ತಾ ಇದ್ದೇನೆ ಗೈಸ್. ನನಗೆ ನನ್ನ ಕೈಲಿ ನಂಬಕ್ಕಾಗ್ತಿಲ್ಲ, ಇಷ್ಟು ದೊಡ್ಡ ಬೆಟ್ಟ ಹತ್ತಿ ಬಂದಿದ್ದಂದರೆ ನಾನು ರಾವಣನೇ ಅಲ್ವಾ ಗೈಸ್. ಮೇಲೆ ಯಾವ ಥರ ಇದೆ ಅಂದರೆ ಫುಲ್ಲು ಗ್ರೌಂಡ್, ಕ್ರಿಕೆಟ್ ಗ್ರೌಂಡ್ ಇರ್ತದಲ್ಲ ಆ ಥರ ಇದೆ. ಒಂದೇ ಒಂದು ಹುಳ ಇಲ್ಲ, ಒಂದೇ ಒಂದು ಪ್ರಾಣಿ ಇಲ್ಲ ಗೈಸ್. ಒಬ್ಬನೇ ಮನುಷ್ಯ ಇಂಥ ದೊಡ್ಡ ಬೆಟ್ಟ ಹತ್ತಿದ್ದಾನಂದ್ರೆ ತಿಳ್ಕೊಂಬಿಡಿ ಹೇಗಿದ್ದೇನಂತ. ನೋಡಿ ಗೈಸ್, ಕಾಣ್ತಿರ್ಬೋದು ನಿಮ್ಗೆ ಬೆಟ್ಟ. ಇದು ಫ್ಯಾನ್ ನೋಡಿ ಯಾವ ಥರ ಇದೆ ಅಂತೇಳಿ. ವಾಹ್, ಸೂಪರ್ ಆಗಿದೆ ಅಂದರೆ ವಾ. ನಾನು ಈ ಸೈಡಿಂದ ಹತ್ತಿದ್ದು ನೋಡು ಹೇಗುಂಟಂತ ಕೆಳಗೆ ತೋರಿಸ್ತೇನೆ ನೋಡಿ ಗೈಸ್. ಈಗ ವಾ, ಇಡೀ ಪ್ರಪಂಚ ನನ್ನ ಕಣ್ಣು ಮುಂದೆ ನೋಡೋ ಹಾಕ್ತುಂಟು ಗೈಸ್. ಇಲ್ಲಿ ನೋಡ್ತಿರ್ಬೋದು ನೀವು, ಇದು ಮಾತ್ರ ಸ್ವಲ್ಪ ಮಂಜು ಮಂಜು ಕಾಣ್ತದೆ, ಯಾಕಂದ್ರೆ ಅಷ್ಟು ಹೈಟಲ್ಲಿ ಇದ್ದಾನಲ್ವಾ, ಸೊ ಹಾಗಾಗಿ ಎಲ್ಲ ಬಿಳಿ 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 ಕಾಣ್ತಾ ಉಂಟು, ಅಷ್ಟು ಕ್ಲಿಯರ್ ಆಗಿ ಕಾಣ್ತಿಲ್ಲ ನಿಮಗೆ. ನೋಡಿ ಇಡೀ ಪ್ರಪಂಚ ನೋಡಿದ ಆಗ್ತಾ ಉಂಟು ನಿಮಗೆ. ವಾ ನೋಡಿ ಗೈಸ್, ಇಲ್ಲಿಂತೂ ಫುಲ್ ಇಳಿಜಾರು, ಇಲ್ಲಿಂದ ಹತ್ಕೊಂಡ್ ಬಂದ ನಾನು. ಅಬ್ಬೋ, ಅದು ಹೇಗೆ ಬಂದೋ ಹೇಗಿಲ್ವೋ ಅಂತ ಅನಿಸ್ಬಿಡ್ತು ನನಗೆ. ನೋಡಿ ಗೈಸ್, ಫ್ಯಾನ್ ನೋಡ್ತಿರ್ಬೋದು ನೀವು, ಇದಿನ್ನೂ ಸ್ಟಾರ್ಟ್ ಆಗಿಲ್ಲ ಫ್ಯಾನ್. ಸ್ಟಾರ್ಟ್ ಆದ್ರೂ ಉಂಟಲ್ಲ ಗರ್ರ ಅಂತ ಶಬ್ದ ಆಗುತ್ತೆ. ಇಲ್ಲಂತೂ ಒಂದು ಕ್ಷಣ ನಿಲ್ಲಕ್ಕಾಗಲ್ಲ ಗೈಸ್, ಆ ಥರ ಇದಾಗುತ್ತೆ. ಯಾಕೋ ಆಫಲ್ಲಿದೆ ಫ್ಯಾನ್, ಆನ್ ಆದ್ರೆ ನಾನು ಕಿವಿ ಮುಚ್ಕೊಳ್ಬೇಕಾಗತ್ತೆ ಈಗ. ಫುಲ್ಲು ನೆಲ ಎಲ್ಲ ಶೇಕ್ ಆಗ್ತಾ ಇದೆ, ಆ ಥರ ಎಲ್ಲ ರೌಂಡ್ ಹೊಡಿತದೆ ಅದು. ಅದ್ರ ಹತ್ರ ಸಹ ಹೋಗ್ಲಿಕ್ಕೆ ಆಗಲ್ಲ, ಫುಲ್ ಕರೆಂಟ್ ಎಲ್ಲ ಇರ್ತದಲ್ಲ, ಬೇಡ ಹಾಗೆ ಹತ್ರ ಹೋಗೋದು ಬೇಡ ಅಂತೇಳಿ ದೂರ ಇದ್ದೇನೆ. ನೋಡಿ ಗೈಸ್, ಯಾವ್ದಾದ್ರು ಪ್ರಾಣಿಗಳಿದ್ದು ಬಿಟ್ಟರೆ ಮುಗೀತದೆ. ವಾ ಗೈಸ್, ನೋಡಿ ಗೈಸ್, ಈ ಸೈಡಲ್ಲಿರೋದು ಬೇರೆ ಊರು ಗೈಸ್ ಇದು. ನೋಡಿ ಗೈಸ್, ಈಚೆ ನಮ್ಮೂರು ನಮ್ಮೂರಿದೆ, ಈಚೆ ಬೇರೆ ಊರು ಇದು. ಅವತ್ತು ಬನ್ನಿ ಬೆಟ್ಟ ಹತ್ತಿದ್ನಲ್ಲ, ಬೆಟ್ಟ ಹತ್ತಿದ ಮೇಲೆ ಪರ್ಮಿಷನ್ ಕೊಡಲಿಲ್ಲ ಅಲ್ವಾ ನನಗೆ, ಆ ಲೈನ್ ಇದು ಬಹುಶಃ ನೋಡಿ. ವಾ, ಫುಲ್ಲು ಅರಣ್ಯ ಪ್ರದೇಶ, ಸೂಪರ್ ಆಗಿದೆ ಅಂದರೆ ಕಣ್ಣಲ್ಲೇ ನಂಬಕ್ಕಾಗ್ತಿಲ್ಲ ಇಷ್ಟು ಹೈಟ್ ಬಂದ ಅಂತೇಳಿ. ಟೈಮ್ ನಾನು ಇಲ್ಲಿ ಇದಕ್ಕೆ ಬಂದು ಇದು ವಾತಾವರಣ ನೋಡೋದು ಬಂದು ಈ ಊರಿಗೆ ಬಂದು ಮೂರು ವರ್ಷ ಆದ್ರೂ ಸಹ ಈ ಬೆಟ್ಟ ಹತ್ತಿರ್ಲಿಲ್ಲ ಗೈಸ್. ಬರೀ ಅಲ್ಲೇ ಮನೆ ಹತ್ರ ನಿಂತ್ಕೊಂಡು ನೋಡಿದೇ ಆಯ್ತಿದ್ದು. ಒಂಚೂರು ನೋಡ್ರಿ, ಇಲ್ಲಿ ಬೆಟ್ಟ ಹತ್ತಿರೇ ಇಲ್ಲ, ಧೈರ್ಯನೇ ಇಲ್ಲ ಬೆಟ್ಟ ಹತ್ತಲಿಕ್ಕೆ ಇಲ್ಲಿ. ಇವತ್ತು ಧೈರ್ಯ ಬಂದಿದೆ, ಇವತ್ತು ಹತ್ತಿ ನೋಡ್ತಾ ಇದ್ದೆ ನೀವು. ಆ ವಾತಾವರಣ ಸೂಪರ್ ಇದೆ. ಇಲ್ಲೊಂದು ಟೆಂಟ್ ಹಾಕಿರ್ಬೋದು ಗೈಸ್, ಆ ಥರ ಒಳ್ಳೆ ಜಾಗ ಉಂಟು. ಮಾತ್ರ ಫ್ಯಾನ್ ಗಾಳಿಗೆ ಚಳಿ ನಡಿಗೆ ಹೋಗ್ತೇವೆ ಗೈಸ್. ಒಬ್ಬ ರಾತ್ರಿ ವಿಪರೀತ ಚಳಿ ಇಲ್ಲಿ ಈಗ. ಅಬ್ಬಾ. ನೋಡುವ, ಇನ್ನೂ ಮೇಲೆ ಹೋಗುವ, ಬೇಡ ಅಲ್ಲಿ. ಸೊ ಗೈಸ್, ನಾ ಈಗ ಆ ಕಡೆಯಿಂದ ಹತ್ತಿದ್ದು ಬೆಟ್ಟ, ಬೆಟ್ಟ ಆ ಕಡೆಯಿಂದ ಹತ್ತಿ ಈ ಸೈಡ್ ಬಂದೆ. ನೋಡಿ ಗೈಸ್, ಇಲ್ಲಿ ಎಷ್ಟು ಸೂಪರ್ ಆಗಿದೆ ಅಂದ್ರೆ, ವಾ, ಫುಲ್ ಲೈನಾಗಿ ಇದು ಫ್ಯಾನ್ ಕಂಬಗಳೇ ಕಾಣ್ತಾ ಉಂಟು ಗೈಸ್. ನೋಡಿ ಈಗ ತೋರಿಸ್ತೇನೆ ಎಷ್ಟು ಲೈನ್ ಆಗಿ ಕಾಣ್ತಾ ಉಂಟು. ನೋಡಿ ಗೈಸ್, ಕಾಣ್ತಿರ್ಬೋದು ನಿಮಗೆ ಎಷ್ಟು ಲೈನ್ ಆಗಿ ಕಾಣ್ತಾ ಉಂಟು ಬೆಟ್ಟ ಎಲ್ಲ. ನೋಡಿ ಫ್ಯಾನ್ ಉಂಟು. ಇದು ನೋಡಿ ಫುಲ್ಲು ಗ್ರೌಂಡು, ಫುಲ್ ಅರಣ್ಯ ಪ್ರದೇಶ ಗೈಸ್ ಇದು ಫುಲ್ ಕೆಳಗೆ. ನಾ ಆ ಕಡೆಯಿಂದ ಹತ್ತಿದ್ದು ನೋಡಿ, ಈ ಕಡೆ ಬಂದೆ ನಾನು. ಈ ಕಡೆ ನೋಡಿ ಎಷ್ಟು ಸೂಪರ್ ಆಗಿದೆ. ಹಾ ನೋಡಿ ಅಲ್ಲಿ ನೋಡಿ ಫ್ಯಾನ್ ಯಾವ ಥರ ಉಂಟಂತ. ಮೈ ಗಾಡ್, ನೋಡಿ ಗೈಸ್ ಯಾವ ಥರ ಇದೆ ಅಂದರೆ, ನೋಡಿ ಚೂರು ಕಾಲು ಜಾರಿದ್ರೆ ಉಂಟಲ್ಲ ಮುಗೀತು ಕೆಳಗೇನೆ. ಅಬ್ಬಾ ನೋಡಿ ಗೈಸ್ ಯಾವ ಥರ ಬೆಟ್ಟ ಇದೆ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಬೆಟ್ಟ ಇದೆ ನೋಡಿ ಗೈಸ್, ಕಾಣ್ತಿರ್ಬೋದು. ಇದು ನಾ ಹತ್ತಿರ ಬಿಟ್ಟು ತುಂಬ ದೊಡ್ಡ ಬೆಟ್ಟ, ಅಲ್ಲೆಲ್ಲ ಕಾಣ್ತಿದೆಯಲ್ಲ ಆ ಥರ ಬೆಟ್ಟ ಇದು. ಯಬ್ಬಾ ಸಾಕಾಗೈತೆ ಗೈಸ್. ಬರೋಬ್ಬರಿ ಎರಡೂವರೆ ಗಂಟೆ ಆಯ್ತು ನಾ ಇಲ್ಲೇ ಇದ್ದು. ಈಗ ಇಳಿಯುವ ಪ್ಲ್ಯಾನಿಂಗ್ ಮಾಡುವ. ಯಬ್ಬಾ ಹೋಗುವ ಗೈಸ್. ಹಾಗಾದರೆ ನೋಡ್ಬೇಕು ನಾ ಇಲ್ಲಿಂದ ಇಳಿಬೇಕಂತ ಯೋಚನೆ ಮಾಡ್ಕೆ, ಯಾಕಂದರೆ ಈಗ ಹತ್ತಿ ಬಂದ ಜಾಗ ತುಂಬ ಕಷ್ಟ ಉಂಟು ಅಲ್ಲಿ ಆ ಕಡೆ, ಬೇಡ ಅಂತ ಈ ಸೈಡ್ ಇಳಿತಾ ಇದ್ದೇನೆ. ನೋಡುವ, ಟ್ರೈ ಮಾಡುವ, ಇಳಿಲಿಕ್ಕಾದ್ರೆ ಇಳಿಯುವ ಈ ಕಡೆ. ಸಾಚಿಂದ ಹತ್ತಿದ್ನಲ್ಲ ನೋಡಿ, ಆ ಫ್ಯಾನ್ ತಿರುಗ್ತಾ ಉಂಟು. ಈಗ ಅಲ್ಲಿಂದ ನಂಗೆ ಇಳ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅದ್ರ ಸೌಂಡ್ ಜಾಸ್ತಿ ಉಂಟು. ಸೊ ಹಾಗಾಗಿ ಈ ಕಡೆಯಿಂದ ಇಳಿಯುವ. ನೋಡಿ ಕೊನೆಗೂ ತಿರ್ಗಲಿಕ್ಕೆ ತಿರುಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಈಗ ಅವು ಕೂಡ ಅಷ್ಟು ತಿರುಗ್ತಾ ಇದ್ದಾವೆ ನೋಡಿ.
ತುಂಬ ದೊಡ್ಡ ಫ್ಯಾನ್ ಗೈಸ್ ಇದು. ಗೈಸ್, ಬೆಟ್ಟ ಇಳಿತಾ ಇದ್ದೀನಿ ನೋಡಿ ಗೈಸ್, ಎಷ್ಟು ದೊಡ್ಡ ಬಂಡೆ ಕಲ್ಲಿದೆ ಅಂದರೆ ಇಲ್ಲಿ ಇಳಿಲಿಕ್ಕೆ ತುಂಬ ಕಷ್ಟ ಆಯ್ತು ಗೈಸ್. ಇಲ್ಲಿ ಇಲ್ಲಿ ಮೇಲೆ ತುದಿಗೆ ಬಂದೆ ನಾನು. ಇಲ್ಲಿ ಬಗ್ಗಿ ನೋಡ್ತಾನೆ ಜಾಗನೇ ಇಲ್ಲ ಬರಲಿಕ್ಕೆ. ನಂಗೆ ಸರಿ ಕಾಣಲಿಲ್ಲ ಏನಪ್ಪ ಇದು ಅಂತೇಳಿ ಈ ಸೈಡಿಂದ ಬಂದೆ. ಈ ಮರದಿಂದ ಹತ್ತಿ ಇಲ್ಲಿ ಕೂತೆ. ನೋಡ್ತೇನೆ ಬಂಡೆ ಕಲ್ಲು ಎಷ್ಟು ದೊಡ್ಡ. ಯಬ್ಬಾ, ಶೂಸ್ ಎಲ್ಲ ಹಾಳಾಗೋಯ್ತು ಗೈಸ್, ಎಲ್ಲ ಮುಳ್ಳು ಚುಚ್ಚಿ. ಅಬ್ಬಾ, ಇಲ್ಲಿ ನೋಡಿ ಗೈಸ್, ಇದ್ರ ಮೇಲೆ ಇದು ಕೂತು ಬಿಟ್ಟಿದೆ ಕಲ್ಲು. ಮೇಲಿಂದ ಉರುಳಿ ಬಂದು ಮರಳಲ್ಲೇ ಮರದಲ್ಲೇ ಕೂತು ಬಿಟ್ಟಿದೆ. ಅಬ್ಬಾ, ಸಾಕಾಗೋಯ್ತು ಗೈಸ್. ಇನ್ನೂ ತುಂಬ ಇಳಲಿಕ್ಕೆ ಇನ್ನೂ ಇಲ್ಲೇ ಇದೆ. ನಾ ಇನ್ನು ಅರ್ಧದ ಬೆಟ್ಟದಲ್ಲೇ ಇಳಿಬೇಕು ಗೈಸ್. ಈಗ ಕೊನೆಗೂ ಕೆಳಗೆ ಬಂದ್ವಿ. ಅಬ್ಬೋ, ಸಾಕು ಸಾಕಾಗೋಯ್ತು ಗೈಸ್ ಕೆಳಗೆ ಬರೋಷ್ಟರಲ್ಲಿ. ನೋಡಿ ಗೈಸ್, ಎಷ್ಟು ಇದು ಉಂಟು ಗೊತ್ತಾ, ಫುಲ್ಲು ಮುಳ್ಳು. ಅಲ್ಲಿ ಬಂದದೇ ಬಿಟ್ರು ಗೈಸ್. ಪುನಃ ಅಲ್ಲಿಂದ ಇಳಿಬೋದಾಗಿತ್ತು ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಫ್ಯಾನ್ ತಿರುಗ್ತಿತ್ತಲ್ಲ, ಆಗಲಿಲ್ಲ. ಆದ್ರೆ ಇಲ್ಲಿ ಎಷ್ಟು ಕಷ್ಟ ಗೊತ್ತುಂಟು ಗೈಸ್ ಇಲ್ಲಿ ಕೆಳಗೆ ಬರಲಿಕ್ಕೆ. ಓ, ಮುಳ್ಳಂತೂ ನನ್ನಷ್ಟು ಹೈಟ್ ಹೋಗಿದೆ ಮುಳ್ಳು, ಅದರಲ್ಲೇ ಬಂದಿದೆ ಗೈಸ್. ಕೊನೆಗೂ ಕೆಳಗೆ ಬಂದೆ. ಬಟ್ ಇಲ್ಲಿ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ ಗೈಸ್, ಏನು ಗೊತ್ತಾ, ಅಲ್ಲಿಂದ ಇಳಿದ್ರೆ ನಂಗೆ ಡೈರೆಕ್ಟ್ ರೋಡ್ ಸಿಕ್ತಿತ್ತು, ಬಟ್ ಇಲ್ಲಿ ಆಗಲ್ಲ. ಈಚೆ ಅಂತ ಹೇಳ್ತಲ್ಲ, ಇಲ್ಲೊಂದು ಚಿಕ್ಕ ಬೆಟ್ಟ ಇದೆ ಗೈಸ್, ಇಲ್ಲೊಂದು ಚಿಕ್ಕ ಬೆಟ್ಟ ಇದೆ. ಈಗ ಇಳಿದು ಈ ಬೆಟ್ಟ ಹತ್ತಿ ಆಚೆ ಇಳ್ಬೇಕು ಗೈಸ್. ಈಗ ಓ, ಡಬಲ್ ಕೆಲಸ ಆಯ್ತು ನಂದಂತೂ ಈಚೆಂದ ಇಳಿದಕ್ಕೆ. ನೋಡಿ ಗೈಸ್, ಮರ ಎಲ್ಲ ಎಷ್ಟು ಚಂದ ಚಂದ ಅಲ್ಲೆಲ್ಲ ಅಲ್ಲೆಲ್ಲ ಹೇಗಿದೆ. ಓ, ಈಗ ಹತ್ತಿದ್ನಲ್ಲ ಹಿಂದೆ ಬೆಟ್ಟ ಉಂಟು ನೋಡಿ. ಈಗ ಈ ಬೆಟ್ಟ ಇಳಿದು ಆಚೆ, ಬೆಟ್ಟ ಹತ್ತಿ ಆಚೆ ಇಳಿಬೇಕು ಗೈಸ್. ಈಗ ಒಂದೊಂದು ಎಕ್ಸ್ಟ್ರಾ ಬೆಟ್ಟ ಸಿಕ್ಬಿಟ್ಟಿದೆ. ಈಗ ಫುಲ್ಲು ಹಸಿರು ಹಸಿರಾಗಿದೆ ಇಲ್ಲಿ ಕೆಳಗಂತೂ. ಮೇಲೆ ಎಲ್ಲ ಅಷ್ಟು ಜಾ ತುಂಬ ಒಣಗಿಬಿಟ್ಟಿದೆ, ಕೆಳಗೆಲ್ಲ ಹಸಿರು ಹಸಿರಾಗಿದೆ ಒಳ್ಳೆ. ಉಬ್ಬಾ. ಹೋಗ್ತೀನಿ ಗೈಸ್ ಈಗ ಬೆಟ್ಟ ಹತ್ತಿ ಪುನಃ ಇಳಿಬೇಕಾಚೆ. ಸಣ್ಣ ಬೆಟ್ಟ, ಅಷ್ಟೊಂದು ಹೇಳೋ ಅಷ್ಟೊಂದು ದೊಡ್ಡದಿಲ್ಲ, ಸಣ್ಣ ಬೆಟ್ಟ ಹತ್ತಿ ಹೇಳ್ತೀನಿ ಗೈಸ್. ನೋಡ್ತಿರ್ಬೋದು ಫಾರೆಸ್ಟ್ ಯಾವ ಥರ ಇದೆ ಅಂತ ಹೇಳಿ. ನೋಡಿ ಗೈಸ್, ಆ ಬೆಟ್ಟ ಈ ಬೆಟ್ಟ ಹತ್ತಿದೆ ನೋಡಿ. ಈಗ ಕೆಳಗೆ ಇಳಿದು ಇಲ್ಲಿ ಬಂದೆ ನೋಡಿ. ನೋಡಿ ಗೈಸ್, ಎಷ್ಟು ಹಸಿರಾಗಿದೆ ಇಲ್ಲಿ ಕೆಳಗೆ, ಎಷ್ಟು ಹಸಿರಾಗಿದೆ ಕಾಡು ಅನ್ನೋದು. ಅಷ್ಟು ಕಾಡು ಪ್ರಾಣಿಗಳು ಸಿಗ್ಲಿಲ್ಲ ನಂಗೆ ಯಾವುದು ಅಷ್ಟೊಂದು ಹೇಳೋಕ್ಕಾಗಲ್ಲ. ಇಲ್ಲಿ ಕೆಳಗಿದ್ರೆ ಇತ್ತು, ಮೇಲೆ ಅಲ್ಲಿ ನೀರಿಲ್ಲ, ಊಟಕ್ಕೆ ಏನಿಲ್ಲ ಅದಕ್ಕೆ, ಮಾಂಸ ತಿನ್ಲಿಕ್ಕೆ ಏನಿಲ್ಲ ಅದಕ್ಕೆ. ಕೆಳಗಿನೇ ಇರ್ಬೋದು ಬಹುಶಃ ಕಾಡು ಪ್ರಾಣಿಗಳು, ಹೇಳೋಕ್ಕಾಗಲ್ಲ. ಸಿಕ್ಕರೆ ಗೋವಿಂದ, ಏನು ಮಾಡೋಕ್ಕಾಗಲ್ಲ. ನೋಡಿ ಗೈಸ್, ಎಷ್ಟು ಚಂದ ಇದೆ ಕಾಡನ್ನೋದು. ಮೂರುವರೆ ಅವರ್ ಆಯ್ತು ಈಗ ನಾ ಮೇಲೆ ಹತ್ತಿ ಕೆಳಗೆ ಬರಲಿಕ್ಕೆ. ಶಿ ಗೈಸ್. ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೇವೆ ಗೈಸ್. ನಾನೀಗ ಬೆಟ್ಟದ ಮೇಲೆ ಇದ್ದೇನೆ, ಬೆಟ್ಟದ ಕೆಳಗೆ ಇಳಿಸ್ಬೇಕು ಈಗ. ಇನ್ನು ಇಳಿಯುವುದು ಸ್ವಲ್ಪ ತೋರಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗೋದು. ಬರ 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 ಅಂತ ಓಡಿ ಹೋಗಿ ಬಿಡ್ತೇನೆ ಗೈಸ್. ಬೇಗ ಇಳಿದು, ಆದಷ್ಟು ಬೇಗ ಇಳಿದು ನಾ ಮನೆಗೆ ಹೋಗ್ಬೇಕು ಗೈಸ್. ಕಾಲ್ ಬಂದಿತ್ತು ಮನೆಯಿಂದ, ಇನ್ನೂ ಎಲ್ಲಿದ್ದೆ ಅಂತ ಹೇಳಿ. ಸೊ ಹಾಗಾಗಿ ಫೋನ್ ಮಾಡಿದ್ದಾರೆ, ಆದಷ್ಟು ಬೇಗನೆ ಹೊರಡ್ಬೇಕು. ನಾನು ಬಂದು ಮೂರು ಅವರ್ ಆಯ್ತು ಇಲ್ಲಿಗೆ. ಮೂರು ಅವರಿಂದ ಮೇಲೆ ಬೆಟ್ಟದ ಮೇಲೆ ಒಬ್ಬನೇ ಇದ್ದೇನೆ ಅಂದ್ರೆ ಎಷ್ಟು ಧೈರ್ಯ ಇರ್ಬೇಡ ಹೇಳಿ ಗೈಸ್ ನೀವೇ. ಇಷ್ಟೆಲ್ಲ ತಿರುಗಾಡಿ ಸುಸ್ತಾಗಿಬಿಡ್ತು ಗೈಸ್, ತುಂಬ ಸುಸ್ತಾಯಿತು. ಸೊ ಇಳ್ಕೊಂಡು ಹಿಂಗೆ ಬೆಟ್ಟ ಇಳ್ತಾ ಹೋಗ್ತೇನೆ ಈಗ. ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ಮುಂದಿನ ವಿಡಿಯೋಗೆ ಸಿಗುವ ಅಂತ ಹೇಳ್ತಾ ಬಾಯ್ ಗೈಸ್ ಎಲ್ಲರಿಗೂ.